ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ನಿನ್ನೆನೂ ಇಷ್ಟೊತ್ತಿಗೆ ವಿಡಿಯೋ ಸ್ಟಾರ್ಟ್ ಮಾಡಿದೆ, ಇವತ್ತು ಇಷ್ಟೊತ್ತಿಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಷ್ಟಾಗುತ್ತೆ ಸಂಜೆ ಟೈಮು?
ಎಂಟು ಗಂಟೆ.
ಅಯ್ಯೋ, ಎಂಟು ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಸಂಜೆ ಎಂಟು ಗಂಟೆಗೆ. ಇವತ್ತಿನ ವಿಡಿಯೋ ಅದೊಂದು ವ್ಲಾಗು ನಾಳೆ ಬರುತ್ತೆ, ಅಪ್ಲೋಡ್ ಮಾಡ್ತೀನಿ. ಈಗ ಇಬ್ಬರು ಡೈಲಿ ಓದ್ಕೊಳ್ಳೋ ಥರ ಇವತ್ತು ಓದ್ಕೊಂತವ್ರೆ, ತೋರಿಸ್ತೀನಿ ರೀ. ಹಾಯ್ ಮಾಡು ಸಂಜು. ಕವಿ ಹಾಯ್ ಮಾಡೆ. ನೋಡ್ದ ಅವಳ ಕತೆನ, ಏನು ಚೆನ್ನಾಗಿ ಹಾಯ್ ಮಾಡ್ತಾಳೆ. ಯಾವ ಸಬ್ಜೆಕ್ಟು?
ನಿನ್ ತಿಕ್ಲಿನಾ?
ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿದ್ದೀನಿ ಹೇಳು.
ಹ್ಞೂ, ಬ್ಯಾಕ್ ಕ್ಯಾಮ್ರಾ ಮಾಡಬೇಕು.
ಹ್ಞೂ, ಅದನ್ನೇ ಹೇಳು. ಬ್ಯಾಕಲ್ಲಿ ಸರಿಗೆ ಬರಲ್ಲ ಹೇಳು. ಹ್ಞೂ
ಬ್ಯಾಕಲ್ಲೇ ಕರೆಕ್ಟಾಗಿ ಬರೋದು.
ಫ್ರೆಂಡ್ಸ್, ಈಗ ಏನೋ ಈರುಳ್ಳಿ ಪಕೋಡ ಮಾಡಬೇಕಂತೆ. ನನ್ನ ಮಗ ಹಿಂಸೆ ಮಾಡ್ತಾವನೆ, ಹಚ್ಕೊಡು ಮಮ್ಮಿ ನಾನೇ ಮಾಡ್ತೀನಿ ಅಂತ. ನೋಡ ಅದು ಹೆಂಗೆ ಮಾಡ್ತಾನೋ.
ಹಾಂ,
ನೀನು ಮಾಡ್ತೀನಿ ಕಾವ್ಯ? ಹಾಂ,
ಅವಳು ಮಾಡ.
ನೀನು ಮಾಡ್ತೀಯಾ? ಕಾವ್ಯ ಮಾಡ್ತಾಳಂತೆ.
ಹ್ಞೂ
ಹಚ್ಕೊಡು ಮಮ್ಮಿ, ಅವ್ರು ಹಚ್ಚೋದು ಸ್ವಲ್ಪ ಲೇಟು, ಅದಕ್ಕೆ ಹಚ್ಕೊಡು ಮಮ್ಮಿ ಅಂತಂದು ಹಚ್ಕೊಡ್ತಾ ಇದ್ದೀನಿ ಈರುಳ್ಳಿ ಪಕೋಡ. ನಾನು ಆಲೂಗೆಡ್ಡೆದು ಬೇಕು ಅಂದ್ಕೊಂಡೆ. ಲೊಕೇಶನ್ ಫೋನ್ ಮಾಡ್ತಾಯಿತ್ತಲ್ಲ ಯಾಕೆ? ಮಾಡ್ಕೊಂಡು ಮಾತಾಡ್ತಾಯಿದ್ದೆ, ಮಧ್ಯದಲ್ಲಿ ಫೋನ್ ಬಂತು, ಮಾತಾಡೋಕ್ಕಾಗಿಲ್ಲ, ಮತ್ತು ಅಲ್ಲಿಗೆ ಕಟ್ಟಾಯಿತು. ಈಗ ಈರುಳ್ಳಿ ಹಚ್ತೀನಿ ನಾನು, ನೋಡೋಣ ಕಾವ್ಯ ಏನು ಮಾಡ್ತಾಳೆ, ಪಕೋಡ ಮಾಡ್ತಾಳೆ ಏನು ಮಾಡ್ತಾಳೆ. ನಂಗೆ ಈರುಳ್ಳಿ ಪಕೋಡ ಅಷ್ಟೊಂದು ಇಷ್ಟ ಇಲ್ಲ, ಆಲೂಗಡ್ಡೆದಾದರೆ ತಿಂತೀನಿ ನಾನು ಒಂದು ಸ್ವಲ್ಪ. ಇವಳು ಈರುಳ್ಳಿದು ಮಾಡೋ ಮಮ್ಮಿ ಅಂತ ಈರುಳ್ಳಿದು ಮಾಡ್ತಾವಳೆ, ನೋಡೋಣ ಹೆಂಗೆ ಮಾಡ್ತಾಳೆ ತೋರಿಸ್ತೀನಿ.
ಹ್ಞೂ ತೊಳ್ಕೊಡ್ತೀನಿ.
ಕಟ್ ಮಾಡಿಕೊಡ್ತೀನಿ, ಸ್ವಲ್ಪ ತೊಳ್ಕೊಡು.
ಹ್ಞೂ,
ಏನು ಇವತ್ತು ಈರುಳ್ಳಿ ಪಕೋಡ ತಿನ್ನೋದು ಭಾವಿಸ್ಕೊಂಬಿಟ್ಟಿದ್ಯಲ್ಲ ಯಾಕೆ ಅಂತ?
ಸುಮ್ಮನೆ ನಂಚ್ಕೊಳಕ್ಕೆ ಏನೂ ಇಲ್ಲ ಅದಕ್ಕೆ.
ತಿನ್ಬೇಕು ಅನ್ನಿಸ್ತಾ?
ಈರುಳ್ಳಿ ಪಕೋಡ ಅಲ್ಲ, ಈರುಳ್ಳಿ ಕಬಾಬ್ ಹೇಳಿ.
ಕಬಾಬಾ? ಅದು ಎಂಥದ ಹೆಂಗನ ಮಾಡ್ತಾರೆ ಈರುಳ್ಳಿ ಕಬಾಬ್ನ?
ಅದು ಕಾವ್ಯ ಸ್ಟೈಲ್.
ನಾನು ಇವತ್ತೇ ಕೇಳ್ತಾರದು ಅದು ಹೆಸ್ರನ್ನ.
ಯಾಕೆ ಕಾವ್ಯ?
ಕಡಲೆ ಹಿಟ್ಟು ಹಾಕೋದ್ ಬದಲು ಕಬಾಬ್ ಪೌಡರ್ ಹಾಕೋದು.
ಅಲ್ಲಿ ತೋರ್ಸು.
ಕಡಲೆ ಹಿಟ್ಟು ಹಾಕ್ದಾಗ ಮಾ ಕಡಲೆ ಹಿಟ್ಟು ಹಾಕೋದ್ ಬದಲು ಕಬಾಬ್ ಪೌಡರ್ ಹಾಕೋದಷ್ಟೇ.
ಹಾಂ, ಯಾಕೆ?
ಈರುಳ್ಳಿಗ ಯಾವ ನೋಡಿದ ವಿಡಿಯೋದಲ್ಲಿ?
ನಾನೇ ಮಾಡ್ತೀನಿ.
ಬಾ ಬೇಗ ಬೇಗ, ಮತ್ತೆ ಟೈಮ್ ಆಗೋಯ್ತು, ಎಂಟು ಕಾಲ ಆಗ್ಲೇ.
ನೀನು ಹಚ್ಚು ಫಸ್ಟು.
ಇದೊಂದು ಸ್ವಲ್ಪ ತೊಳ್ಕೊಟ್ಬಿಡ್ ಬಾ.
ಸಂಜೆ ಹೋಗೋ ಹೋಗೋ.
ಇದು ಹೊಸ ಥರ ಕಟ್ ಮಾಡ್ಕೊಂಡು ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡು ನೋಡಿ, ಈ ಥರ ಬಿಡಿಸೋದಂತೆ ನೋಡಿ, ಈ ಥರ ಬಿಡಿಸ್ಕೊಳ್ಳೋದಂತೆ ನೋಡಿ, ಈ ಥರ ಈ ಚೆನ್ನಾಗಿರುತ್ತೆ.
ಸಣ್ಣಗೆ ಮಾಡು.
ನೋಡೋಣ, ಸಲ ಟ್ರೈ ಮಾಡೋಣ. ಈ ಥರ ವಿಡಿಯೋದಲ್ಲಿ ನೋಡ್ಬಿಟ್ಟು ಹೇಳ್ತಾ ಇರೋದು ನನ್ನ ಮಗ ಇವತ್ತು. ಸಂಜು ವಿಡಿಯೋದಲ್ಲಿ ನೋಡ್ಬಿಟ್ಟು ಹೇಳ್ದ.
ಹ್ಞೂ.
ಇದು ಬಿಡು ಬೇಕಾರೆ.
ಹತ್ರಕ್ಕೆ ಹೋಗ್ಬಿಟ್ಟು ತೋರಿಸು. ಫ್ರೆಂಡ್ಸ್ ನೋಡಿ, ಈಗ ಈರುಳ್ಳಿ ಕಟ್ ಮಾಡಿದಾಯ್ತು. ಇವಳು ಕಬಾಬ್ ಪೌಡ್ರ್ ಹಾಕ್ತಾಳೆ, ಈಗ ಕಲ್ಸ್ಕೊಂತಾಳೆ. ಕಬಾಬು ಈರುಳ್ಳಿ ಕಬಾಬ್ ಮಾಡ್ತಾಳಂತೆ. ನೋಡೋಣ ಹೆಂಗೆ ಬರುತ್ತೆ ತೋರಿಸ್ತೀನಿ.
ಎಷ್ಟು
ಈರುಳ್ಳಿ ಕಬಾಬ್ ಅಂದರೆ ಈ ಈರುಳ್ಳಿ ಎಷ್ಟು ಕಲ್ಸ್ಕೊತೀರೋ ಅಷ್ಟನ್ನ ನೋಡಿ ಮೀಡಿಯಮಾಗಿ ಹಾಕ್ಕೊಳ್ಳಿ ನೀವು. ಒಂದು ಐದಾರು ಈರುಳ್ಳಿ ತಗೊಂಡು ನಾನು ಈ ಥರ ಹಚ್ಕೊಂಡಿರೋದು.
ವಿಡಿಯೋ ಮಾಡ್ಕೊಂತೀನಿ.
ಇಲ್ಲೆಲ್ಲ ವರ್ಷಪ್ಪ ಸ್ವಲ್ಪ ಎತ್ತಿಟ್ಬಿಟ್ಟು ನೋಡಿ. ನಮ್ಮ ಸಂಜು ಇವತ್ತು
ಅದೇ ನಾನು ಹೇಳಿದ್ ನಾನು ಹೇಳಿದ ತಪ್ಪಿಗೆ ನಾನೇ ಕೆಲಸ ಮಾಡೋದು.
ಹ್ಞೂ ಮತ್ತೆ ತಿನ್ನಲ್ವಾ ಕಬಾಬು? ಈರುಳ್ಳಿ ಕಬಾಬ್ ಬೇಕು ಅಂದೆ ತಾನೇ, ತಿಂತೀಯಲ್ಲ ನೀನೇ ಕ್ಲೀನ್ ಮಾಡು, ನೀನೇ ಆಯಿತು. ಅವಳು ಮಾಡ್ತಾವಳೆ ನೋಡು.
ನೋಡಿ ಎಷ್ಟು ಹಾಕ್ಲಿ?
ಯಾವುದು?
ಹಾಕ್ಬಿಡ್ಲ ಫುಲ್ಲು?
ಏ ಸಾಕು ಸಾಕು ಅನ್ಸುತ್ತೆ. ಹ್ಞೂ ಸಾಕು ಬಿಡು, ಸಾಕು ಬಿಡೆ, ಜಾಸ್ತಿ ಆಗ್ತದೆ. ಈಗ ಒಂದೆರಡು ಸ್ಪೂನು ಕಾರ್ನ್ಫ್ಲೋರ್ ಹಾಕ್ತಾವಳೆ, ಮೂರು ಸ್ಪೂನ್ ಹಾಕಪ್ಪ, ಈರುಳ್ಳಿ ಜಾಸ್ತಿ.
ಸಂಜೆ ಪಾತ್ರೆಗಳನ್ನ ತೆಗೆದು ಬೇಸನ್ ಹಾಕು. ಅಲ್ಲಿ ಆ ಪಾತ್ರೆಗಳನ್ನ ತೆಗೆದು ಬೇಸನ್ ಹಾಕು.
ನಮ್ಮ ಸಂಜುಗೆ ಪಾತ್ರೆ ತೊಳೆಯೋದು ಕಸ ಗುಡ್ಸೋದೆಲ್ಲ ಕಲಿಸ್ಬೇಕು ಅನ್ಕೊಂಡೆ, ಬೊಗ್ಗದೇ ಇಲ್ಲ ಅವನು ಕಲ್ಸೋಕ್ಕೆ.
ನೆಕ್ಸ್ಟ್ ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀನಿ.
ಇರು ಇರು, ಏನು ಚಿಲ್ಲಿ ಪೌಡ್ರು ಹಾಕ್ತಾವಳೆ, ಒಂದು ಸ್ಪೂನ್ ಹಾಕು, ಇನ್ನೊಂದು ಸ್ವಲ್ಪ ಹಾಕು. ಎಡ್ಗಲ್ ಭದ್ರೋಗಿ ಹಿಡ್ಕೋ ಅದನ್ನ, ಅಲ್ಲಿ ಇಟ್ಕೊಂಬಿಡ್ಬೇಕು ನೀನು ಸಜ್ಜೆ ಮೇಲೆ, ಹಂಗೆ ಹಿಡ್ಕೊಂಬಾರ್ದು.
ಸಖತ್ ಸೌಂಡ್ ಬರ್ತದೆ,
ಅದು ಗ್ಲಾಸ್ ಬಾಟ್ಲು ಬಿಟ್ಬಿಟ್ರೆ ಹೋಯ್ತು, ಅದು ಪಳ್ಳಂತದೆ. ನೋಡಿ ಪಾತ್ರೆ ಎಲ್ಲ ಜೋಡಿಸ್ತಾನೆ, ತೊಳೆದಿಟ್ಟಿದ್ದೆ ನಾನು.
ಸಖತ್ ಸೌಂಡ್ ಬರ್ತದೆ, ಆಫ್ ಮಾಡ್ಕೊ.
ನೆಕ್ಸ್ಟ್
ನೆಕ್ಸ್ಟು ಉಪ್ಪು.
ಉಪ್ಪು ಬೇಕಾ? ಉಪ್ಪು
ಸಾಕಾ?
ಹ್ಞೂ ಸೌಂಡ್ ಮಾಡ್ಬೇಡ ಸಂಜೆ.
ಸಾಕ ಹಾಕ್ಲ?
ಎಷ್ಟು ಒಂದು ಸ್ಪೂನ್ ಹಾಕ್ದಾ?
ಇಲ್ಲ, ಸ್ವಲ್ಪ ಹಾಕ್ತೆ.
ಒಂದು ಮುಕ್ಕಾಲು ಸ್ಪೂನ್ ಅಷ್ಟು ಹಾಕ್ದಾ? ಇನ್ನೊಂದು ಸ್ವಲ್ಪ ಹಾಕು ಹೋಗ್ಲಿ, ಇನ್ನೊಂದು ಸ್ವಲ್ಪ. ಅಯ್ಯೋ ಉಪ್ಪು ಹಾಕ್ಬಿಡ್ತದೆ. ಹ್ಞೂ ಸಾಕು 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 ಬಿಡು.
ಅಲ್ಲಿ ಬಾಣ್ಲಿ ಎಣ್ಣೆ ಎತ್ಕೋರಿ, ಇದು ಮಾಡಷ್ಟು.
ಅದಕ್ಕೆ ಎಣ್ಣೆ ಹುಯ್ಕೊಬೇಕು ಸ್ವಲ್ಪ. ತಗೋ ಇದಕ್ಕೆ ಎಣ್ಣೆ. ಅಲ್ಲಿ ಒರ್ಸು ಸಂಜು ಬಟ್ಟೆ ತಗೊಂಡು ತಗೋ.
ಇಲ್ಲಿ ಒಣಗದ್ ಬಿಡಿ ಬಟ್ಟೆ, ಈ ಬಟ್ಟೆ ತಗೋ.
ಬೇಡ, ಒಣಗಿದ್ರೆ ಅದರದ್ರಾಗ ಆಗಲ್ಲ, ನೀರು ಹಿಂಗಲ್ಲ ಅವು.
ನೋಡಿ, ಪೆಪ್ಪರ್ ಪೌಡರ್ ಹಾಕ್ಬೇಕು, ಹಾಕ್ತೀನಿ ನೋಡು.
ಹ್ಞೂ ಹಾಕು ಸ್ವಲ್ಪ ಪೆಪ್ಪರ್ ಪೌಡ್ರು ಒಂಚೂರು ಹಾಕೋ ಟೇಸ್ಟ್ಗೆ.
ಏನೇನ್ ಬೇಕು?
ಇಲ್ಲ ಕಣವ, ಚೆನ್ನಾಗಿರುತ್ತೆ ಪೆಪ್ಪರ್ ಪೌಡ್ರ್. ಅವ್ರು ಅವಳು ಯಾವಾಗಲೂ ನೋಡೋಳೆ ವಿಡಿಯೋದಲ್ಲಿ, ಅದಕ್ಕೆ ಮಾಡ್ತಾ ಇರೋದು ಅವಳು.
ಕಬಾಬ್ ಪೌಡ್ರಿಗೆ ಮೊಟ್ಟೆ ಹಾಕ್ಬೇಕಲ್ವಾ?
ಇದಕ್ಕೆ ಮೊಟ್ಟೆ ಹಾಕೊಂಡಿದ್ರೆ ಚೆನ್ನಾಗಿರೋದು. ಇವತ್ತು ಮೊಟ್ಟೆ ಬೇಡ ಅಂತ ಅಂದ್ಬಿಟ್ಟು
ಅದನ್ನ ಹೇಳುವ ಅವಶ್ಯಕತೆ ಇತ್ತ?
ನೀರು ಹಾಕೊಂಡು ಕಲಿಸ್ತಾವಳೆ. ನಾನು ಮೊಟ್ಟೆ ತರ್ಸಾಕ್ಬೋದಾಗಿತ್ತು, ಇವತ್ತು ಬೇಡ ಅಂತ ಹೇಳಿದೆ ನಾನು. ಇವತ್ತು ಮತ್ತೆ ಎಲ್ಲ ಕ್ಲೀನ್ ಮಾಡಿದ್ದೀವಿ, ಮತ್ತೆ ಹೊಲಸಾಗುತ್ತೆ ಮನೆ ಎಲ್ಲ ಕ್ಲೀನ್ ಮಾಡಬೇಕು ಅಂದ್ಬಿಟ್ಟು. ನಾವು ಮೊಟ್ಟೆ ತಿಂದರೂ ಮನೆ ಕ್ಲೀನ್ ಮಾಡಬೇಕು, ಚಿಕನ್ ತಿಂದರೂ ಮನೆ ಕ್ಲೀನ್ ಮಾಡಬೇಕು.
ಮಮ್ಮಿ, ಕರೆಕ್ಟ್.
ಒಂಚೂರು ಅಕ್ಕಿ ಹಿಟ್ಟು ಹಾಕೊಳ್ತಾ ಇದ್ದೀನಿ ಈಗ ಇದಕ್ಕೆ. ಇನ್ನೊಂದು ಸ್ವಲ್ಪ ಹಾಕ್ಲಾ? ಎಲ್ಲ ಕೈ ತೆಗಿ. ಉಪ್ಪು ನೋಡಿ ಚೆಕ್ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಹಾಕೊಳಪ್ಪ. ಹ್ಞೂ
ಇವಾಗ ಕಬಾಬ್ ಪೌಡರ್ ಹಾಕ್.
ಏ ಬಾರ ಇಲ್ಲಿ ಸಂಜು.
ಏನು?
ನೋಡಿ ಈ ಥರ ಕಲ್ಸ್ಕೊತಾವಳೆ. ಇದಕ್ಕೆ ಅಕ್ಕಿ ಹಿಟ್ಟು ಹಾಕೊಂಡು ಕಲ್ಸ್ಕೊಂಡ್ರೆ ಗರಂ ಗರಮಾಗಿ ಬರುತ್ತೆ. ಕಾರ್ನ್ಫ್ಲವರ್ ಹಾಕಿದ್ದೀವಿ, ಅಕ್ಕಿ ಹಿಟ್ಟೇನು ಅವಶ್ಯಕತೆ ಇಲ್ಲ, ಆದರೂ ಸ್ವಲ್ಪ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಯಾರದು ಜ್ವರ ಮಾತಾಡ್ತಾರದು ಆಚೆ? ಸಂಜು ಬಾಗ್ಲು ಹಾಕ್ಬಿಡು. ನೋಡ್ರಲ್ಲ, ತೊಳೆದೇ ಎತ್ತಿಕೋ ಹಂಗೇನೆ ಅಂತಂದ್ರೆ ಅಲ್ಲಿ ಬೇರೆ ಇಕ್ಕಿರೋದು.
ಬಾರೋ ಇಲ್ಲಿ. ಅದು ತೊಳಿ.
ಕಾಳು ಕಾಳು ಬೇರೆ ಅವೇ. ಸಾಕಿನ ಇಷ್ಟು ಎಣ್ಣೆ
ಹ್ಮ್
ಎಣ್ಣೆ ಕಾಯಕ್ಕೆ ಇಡ್ತಾ ಇದ್ದೀನಿ ಇವಾಗ. ಹ್ಞೂ ಸ್ವಲ್ಪ ತೆಳ್ಳಗೆ ಉಗುರು ಉಗುರು ನೀರು ಹಾಕೋಬೇಕಿರು. ಗಟ್ಟಿ ಆದರೆ ನೋಡಿ ಈ ಥರ ನೀರು ಹಾಕ್ಕೊಂಡು ಸ್ವಲ್ಪ ಕನ್ಸಿಸ್ಟೆ ಕನ್ಸಿಸ್ಟೆನ್ಸಿ ಬರೋ ಥರ ಕಲಿಸ್ಕೋಬೇಕು. ಇಲ್ಲಿ ಗ್ಯಾಸ್ ಹಚ್ಚಲ ನಾನು?
ಹ್ಮ್
ಇಲ್ಲ. ಈಗ ಒಂಚೂರು ಇದಕ್ಕೇನೆ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಹ್ಞೂ ಕಡಲೆ ಹಿಟ್ಟು ಹಾಕೊಂಡು ಕಲಿಸ್ಕೊಂಡು ಎಣ್ಣೆಗೆ ಹಾಕೋದಷ್ಟೇ. ನೋಡಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಅದು ಕರ್ಗಾಯ್ತಾವಳೆ. ಕಡಲೆ ಹಿಟ್ಟು ಹಾಕಿದ್ಕೆ ಸ್ವಲ್ಪ ಗಟ್ಟಿ ಆಯಿತು. ಒಂಚೂರು ಉಗುರು ನೀರು ಹಾಕ್ಕೊಂಡು ಈ ಥರ ಕಲಿಸ್ಕೊಂಡ್ರೆ ನೋಡಿ ಈ ಥರ ಕನ್ಸಿಸ್ಟೆನ್ಸಿ ಮಾಡ್ಕೊಂಡ್ರೆ ಆರಾಮಾಗಿ ಹಾಕೊಬೋದು. ಹಾಕ್ಬಾ ಇಲ್ಲಿ ಎಣ್ಣೆಗೆ. ವೆರೈಟಿ ವೆರೈಟಿ ಅಡುಗೆ ಮಾಡೋದು ಕಲ್ತ್ಕೊ. ಓಡೋ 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 ಓಡೋಗಿ ಫೋನ್ ನೋಡ್ಕೊಂಡು ಕೂತ್ಕೋತಾಳೆ. ಕೈ ಉರಿತೈತಾ?
ಹಲೋ,
ಯಾರು ಸಂಜು?
ಹೇಳ್ ಪಾಪ. ಹಲೋ,
ಹಾಕ್. ಏಯ್ ಮೇಲಿಂದ ಎಷ್ಟು ಮೇಲಿಂದ ಹಾಕ್ತಾಳೆ, ಸಿಡಿತದ ಕಣೆ.
ಅದ್ ಬಿಟ್ಟು ನೋಡ್ತೀನಿ ಅಂತ ಹೇಳಿದ್ದು, ನೀನೇ ಹತ್ರ ಬಂದಿದ್ದು.
ಹಾಕೋದ್ ನೋಡಿ.
ಕೈಗಿನ ಸಿಡ್ದತ್ತು, ದೂರದಿಂದ ಹಾಕು.
ಸಣ್ಣ ಇಕ್ಕರು ಎಣ್ಣೆ ಹಿಡ್ಕೊಳಲ್ವಾ?
ಸೀದೋತಾಯ್ತಲ್ಲ ಮತ್ತೆ,
ಅದನ್ನ ಮಾಡ್ತೀಯ, ಇದನ್ನ ಮಾಡ್ತೀಯ ಈಗ?
ಅದು ಹಂಗೆ ಆಗಲಿ.
ಹಂಗಾರೆ ಎತ್ತಿದು.
ಏನು ಎತ್ಕೊಂಡೇ ಇಲ್ಲ ಅದು ಹಾಕೊಳ್ಳೋಕೆ.
ವಾ, ಸಖತ್ತಾಗಿ ಬರ್ತೈತೆ ಈರುಳ್ಳಿ ಕಬಾಬು. ಹ್ಞೂ
ಉಲ್ಟಾ ತಿರ್ಗಾ.
ಯಪ್ಪ, ನೀನೇನೋ ಮಾಡ್ಬಿಟ್ಟು ಇಲ್ಲಿ ಎಣ್ಣೆ ಐತೆ, ಹೋಗೋ ಕಡೆ ಸಂಜು ದೂರ.
ತಪ್ಪಲೆ ಏನ್ಕೋ ಪ್ಲೇಟ್ ತಗೊಳ್ಳೋ ಸಂಜೆ. ಹ್ಮ್ ಬರೀ ಡಬಲ್ ಡಬಲ್ ಕೆಲಸ.
ಕೈ ಉರಿತೈತೆ ಖಾರ ಮಾಡ್ಕೊಂಡು ತಿನ್ನೋಡ್ರಿ. ಏನು ಗೊತ್ತಾ, ಈರುಳ್ಳಿ ಪಕೋಡಗಿನ ಈರುಳ್ಳಿ ಕಬಾಬ್ ಹಾಕಿದ್ರೆ ಸಖತ್ತಾಗಿರುತ್ತೆ, ಇನ್ನೂ ತಿನ್ಬೇಕು ಅನ್ಸ್ತಾ ಇರತ್ತೆ ನೋಡಿ. ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಘಮ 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 ಅಂತೈತೆ, ನೋಡಿದ್ರೇ ತಿನ್ಬೇಕು ಅನ್ಸ್ತೈತೆ. ನೋಡೋಣ ಟೇಸ್ಟು. ನೋಡಿ, ಇದಕ್ಕೆ ಹಾಕ್ತೀನಿ ಇವಾಗ ಎತ್ಬಿಟ್ಟು. ಚೆನ್ನಾಗಿ ಕಾಣಿಸ್ತೈತೆ ನೋಡೋಕ್ಕೆ, ತಿನ್ನೋಕ್ಕೂ ಚೆನ್ನಾಗಿ ಕಾಣ್ತೈತೆ, ಇರ್ತೈತೆ ಅನ್ಕೊಂಡಿದ್ದೀನಿ. ಸಂಜು ಕೊಡ್ತೀನಿ ಟೇಸ್ಟ್ ನೋಡೋಕ್ಕೆ. ಹಾಂ
ಹ್ಮ್ ನಾನೇ ನೋಡೋದು, ನಿಮ್ ಬೇಡ ಅಂದ್ರು.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈರುಳ್ಳಿ ಕಬಾಬ್.
ಸೀದೋತೈತಿ ಇದು. ಎತ್ತದು ನಾನು.
ಟೇಸ್ಟ್ ನೋಡಿ ಸಾಕು, ಕೊಡಿ ನಾನು ಫೋನ್ ಹಿಡ್ಕೊ. ನೋಡಿ ಸಂಜು ಹೆಂಗೈತೆ ಟೇಸ್ಟು, ಚೆನ್ನಾಗೈತಾ ಎಲ್ಲ?
ಬಿಸಿ.
ಹೆಂಗೆ ಬಂದೈತೆ ನೋಡ್ರಿ, ಇದು ಒಂಥರ ಚಿಪ್ಸ್ ಬಂದಂಗೆ ಬಂದೈತೆ ಅಲ್ವಾ ಉದ್ದಕ್ಕೆ.
ಹ್ಮ್ ಹೌದೌದು.
ಉಪ್ಪಾಯ್ತು, ಉಪ್ಪು ಬೇಡ ಅಂತಂದೆ ಕಣೆ ಕಾವ್ಯ.
ಹಾಕಿದಾಯ್ತು ನಿಂದು.
ಸೂಪರಾಗಿ ಬಂದೈತೆ ಫ್ರೆಂಡ್ಸ್ ಈರುಳ್ಳಿ ಕಬಾಬ್. ಫಸ್ಟ್ ಟೈಮ್ ತಿಂತಾ ಇರೋದು, ಫಸ್ಟ್ ಟೈಮ್ ಟ್ರೈ ಮಾಡಿರೋದು.
ಬಿಸಿ.
ನೋಡಿ ಅವಳು ಟೇಸ್ಟ್ ನೋಡ್ತಾವಳಲ್ಲಿ, ಯಾಕೋ ಓಡೋತಾವಳೆ, ಕ್ಯಾಮ್ರಾ ಹಿಡ್ಕೊಂಡ್ರೆ ಸಾಕು ಓಡೋತಾಳೆ.
ಚೆನ್ನಾಗೈತಲ್ವಾ?
ಹ್ಮ್
ಅಡುಗೆ ಮನೇಲಿ ಮಾಡ್ಕೊಂಡು ಅಡುಗೆ ಮನೇಲೆ ತಿಂತಾ ಇದೀವಲ್ಲ.
ನಿಲ್ಸ್ಬಿಟ್ಟಿಯಾ? ಜೋರಾಗಿ ಇಕ್ಕಿದ್ಯಾ ಉರಿ? ನೋಡಿ, ಏಯ್ ಸ್ವಲ್ಪನೇ ಇದ್ದಿದ್ದು, ಸ್ವಲ್ಪನೇ ಹಾಕಿದ್ದಿದ್ದು, ಜಾಸ್ತಿ ಏನು ಹಾಕಿಲ್ಲ.
ಫಸ್ಟ್ನೇ ಸಲ ಹಾಕಿದ ಖಾಲಿನೇ ಆಗೋಯ್ತು. ಇವಾಗ ಇನ್ನೊಂದ್ಸಲ ಹಾಕ್ತಲ್ಲ, ಅದು ಖಾಲಿ ಆಯ್ತದ.
ಇನ್ನೊಂದ್ಸಲ ಹಾಕಿ ಹಾಕ್ತಾವಳು ನೋಡ್ರಿ.
ಅದು ಖಾಲಿ ಆಯ್ತದ.
ಈ ಥರದ್ದು ಹಾಕಿದ್ರೆ ಮಕ್ಕಳು ಫುಲ್ ಖಾಲಿ ಮಾಡ್ತಾರೆ ನೋಡಿ, ಪ್ಲೇಟೇ ಖಾಲಿ ಮಾಡ್ತಾವ್ರೆ. ವೆರೈಟಿ ವೆರೈಟಿ ಮಾಡಿಕೊಟ್ರೆ ಫುಲ್ ಪ್ಲೇಟೇ ಖಾಲಿ ಮಾಡ್ತಾರೆ. ಮತ್ತು ಬೇರೆ ಮಾಡಿದ್ನೇ ಮಾಡಿದ್ರೆ ಅಲ್ಲೇ ಇರ್ತದೆ. ನಮ್ಮ ಮಕ್ಕಳಿಗೆ ವೆರೈಟಿ ವೆರೈಟಿ ಇರಬೇಕು ಯಾವಾಗಲೂ.
ಬಂತು ಬಂತು ಬಂತು.
ಎಣ್ಣೆ ಸೋಸ್ಕೊಡಪ್ಪ ಗ್ಯಾಸ್ ಮೇಲೆಲ್ಲ, ಮೇಲ್ ಕೆತ್ಕೋ. ಬಕ ಬಕಾಸುರಗಳ ಥರ ಕಾಯ್ತಾವ್ರೆ ಈರುಳ್ಳಿ ಪಕೋಡ ತಿನ್ನಕ್ಕೆ. ಒಂದು ಕೊಡಪ್ಪ ಸಾಕು ನನಗೆ. ಈ ಥರದೆಲ್ಲ ಎಣ್ಣೆದೆಲ್ಲ ನಾನು ತಿನ್ನಲ್ಲ ಜಾಸ್ತಿ. ಚೆನ್ನಾಗೈತಾ?
ಹ್ಮ್ ಸಾಕು ಊಟಕ್ಕೆ ನೆನ್ಸ್ಕೊಳಕ್.
ಹ್ಞೂ
ನಿನ್ಗೇನಕ್ಕೆ ಬಿಡು,
ಅವಳಿಗಂತ ಕೊಡೋಗು, ಈ ಥರದ್ದಂದರೆ ಜಾಸ್ತಿ ಇಷ್ಟ ಅವಳಿಗೆ.
ಅವಳಿಗೇನಕ್ಕೆ ಬಿಡು.
ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನು ಮಾಡ್ತಾಯಿದ್ದೀನಿ. ನಮಸ್ತೆ.